ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಸುಮಾರು ಅರವತ್ತು ಸಾವಿರ ಆ, ಶಿಕ್ಷಕರು ರಾಜ್ಯದಲ್ಲಿ ಖಾಲಿ ಇದೆ, ಶಿಕ್ಷಕರ ಹುದ್ದೆಗಳು ರಾಜ್ಯದಲ್ಲಿ ಖಾಲಿ ಇದ್ದಾವೆ ಅಂತೇಳಿ ಮೊನ್ನೆ ಶಿಕ್ಷಣ ಸಚಿವರು ಹೇಳಿದರು. ಇದ್ರ ಬಗ್ಗೆ ಭಾಳಷ್ಟು ಡಿಸ್ಕಷನ್ನು ಸಹಿತ ಆಗಿತ್ತು. ಆ, ಈ ಹುದ್ದೆಗಳಲ್ಲಿ ಡಿ ಎಡ್ ಆದಂಥ ಅಭ್ಯರ್ಥಿಗಳಿಗೆ ಮತ್ತು ಬಿ ಎಡ್ ಆದಂಥ ಅಭ್ಯರ್ಥಿಗಳಿಗೆ ಮತ್ತು ಪಿ ಯು ಕಾಲೇಜಿಗೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ಹುದ್ದೆಗಳು ಬರ್ತವೆ, ಖಾಲಿ ಇದ್ದಾವೆ ಅನ್ನೋದ್ರ ಕುರಿತು ಭಾಳಷ್ಟು ಜನರು ನನಗೆ ಕಮೆಂಟ್ ಮಾಡಿದರು. ಹೀಗಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಆ, ಒಟ್ಟು ಖಾಲಿ ಹುದ್ದೆಗಳ ಸಂಖ್ಯೆ, ಯಾವ್ಯಾವ ಸೆಕ್ಷನಿಗೆ ಎಷ್ಟೆಷ್ಟು ಖಾಲಿ ಇದೆ ಅಂತೇಳಿ ಒಂದು ಪೇಪರ್ ಆರ್ಟಿಕಲನ್ನು ನಾನು ರೆಫರ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರು ಮತ್ತು ಪಿ ಯು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಇದೆ. ಇಂಟ್ರೆಸ್ಟ್ ಇದ್ದರೂ ಜಾಯ್ನ್ ಆಗ್ಬೋದು. ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಅವರು ಸದನದಲ್ಲಿ ಹೇಳಿದರು, ಪ್ರಾಥಮಿಕದಿಂದ ಪಿ ಯುವರೆಗೆ ಸುಮಾರು ಅರವತ್ತು ಸಾವಿರ ಹುದ್ದೆಗಳು, ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. ಹೀಗಾಗಿ ನಮಗೆ ಸ್ಕೂಲಿಗೆ ಒಂದು ಟೈಪ್ ಮಾಸ್ಟರ್ ಸ್ಟ್ರೋಕ್ ಬಂದಂಗೆ ಆಗಿಬಿಟ್ಟಿದೆ. ಆ, ಇದು ಇದೆಲ್ಲ ಬರುತ್ತೆ ಡಿಟೇಲಾಗಿ. ಏನು ಅಂತಂದರೆ, ಸುಮಾರು ಅರವತ್ತೈದು ಸಾವಿರ ಅದರ ಅಲ್ಲ, ಆರು ಸಾವಿರದ ಐದುನೂರು ಶಾಲೆಗಳಲ್ಲಿ ಏಕೋಪಾಧ್ಯಾಯ ಶಾಲೆಗಳು, ಅಂದರೆ ಒಬ್ಬರೇ ಶಿಕ್ಷಕರು ಆ, ಈ ಎಲ್ಲ ಶಾಲೆಯ ವಿದ್ಯಾರ್ಥಿಗಳನ್ನು ಮೇಂಟೈನ್ ಮಾಡ್ತಿದ್ದಾರೆ. ಅಂದರೆ ಭಾಳಷ್ಟು ಶಾಲೆಗಳಲ್ಲಿ ಆ, ಸುಮಾರು ಐವತ್ತರಿಂದ ಅರವತ್ತು ವಿದ್ಯಾರ್ಥಿಗಳಿರ್ತಾರೆ. ಹೀಗಾಗಿ ಒಬ್ಬೊಬ್ಬ ಶಿಕ್ಷಕರನ್ನೇ ಆಲ್ಮೋಸ್ಟ್ ಅಲ್ಲಿ ಕೊಟ್ಟಿರ್ತಾರೆ. ಓಕೆ, ಇಲ್ಲಿ ಈ ಅರವತ್ತು ಸಾವಿರ ಏನು ಹುದ್ದೆಗಳಿದಾವಲ್ಲ, ಈ ಅರವತ್ತು ಸಾವಿರ ಹುದ್ದೆಗಳಲ್ಲಿ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಹಂಚಿಕೆ ಆಗಿದೆ ಅಂತ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ, ಇಲ್ಲಿ ಡೀಟೇಲ್ ಇದೆ. ಆ, ಪ್ರಾಥಮಿಕ ಶಾಲೆಯ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಸುಮಾರು ನಲವತ್ತಾರು ಸಾವಿರ ಹುದ್ದೆಗಳು ಖಾಲಿದ್ದಾವೆ. ಓಕೆ, ನಲವತ್ತಾರು ಸಾವಿರ ಹುದ್ದೆಗಳನ್ನು ಎರಡು ಭಾಗದಲ್ಲಿ ನಾವು ನೋಡ್ತಾ ಬರ್ತೀವಿ. ಒಂದು P S T ಅಂತ ಬರುತ್ತೆ, ಪ್ರೈಮರಿ ಸ್ಕೂಲ್ ಟೀಚರ್ ಅಂತೇಳಿ. ಇನ್ನೊಂದು G P T ಬರುತ್ತೆ, ಗ್ರ್ಯಾಜುಯೇಟ್ ಪ್ರೈಮರಿ ಅಂತ ಬರುತ್ತೆ. ಇಲ್ಲೇನಿದೆ, ಪ್ರೈಮರಿ ಸ್ಕೂಲ್ ಮತ್ತು ಗ್ರ್ಯಾಜುಯೇಟ್ ಪ್ರೈಮರಿ ಸ್ಕೂಲ್ಗೆ ಎಷ್ಟು ಇದಾವೆ ಅಂತ ಗೊತ್ತಿಲ್ಲ. ಟೋಟಲಾಗಿ ನಲವತ್ತಾರು ಸಾವಿರ ಹುದ್ದೆಗಳಿದ್ದಾವೆ. ಒಂದು ಅಂದಾಜು ಪ್ರಕಾರ ಪಿ ಎಸ್ ಟಿಗೆ ಸ್ವಲ್ಪ ಕಡಿಮೆ ಬರುವಂಥ ಚಾನ್ಸ್ ಇದೆ. ಯಾಕಂತಂದರೆ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಒಂದರಿಂದ ಐದನೇ ತರಗತಿ ಈ ಮಟ್ಟಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆ ಶಾಲೆಯಲ್ಲಿ ಈಗೀಗ ಎಲ್ಲರೂ ಭಾಳಷ್ಟು ಜನ ಇಂಗ್ಲೀಷ್ ಮೀಡಿಯಮ್ಗೆ ಹೋಗೋದ್ರಿಂದ, ಇಲ್ಲಿ ಆ, ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಇಲ್ಲೇನಾಗುತ್ತೆ, ಮೂವತ್ತೈದು ವಿದ್ಯಾರ್ಥಿಗಳು ಒಬ್ಬ ಶಿಕ್ಷಕ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ. ಈ ಅರವತ್ತು ನಲವತ್ತಾರು ಸಾವಿರ ಏನು ವಿದ್ಯಾ ಶಿಕ್ಷಕರಿದ್ದಾರಲ್ಲ, ಅವ್ರನ್ನ ನಾವು ಅದನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ರೇಷಿಯೋ ಕಡಿಮೆ ಇರುತ್ತೆ. ಯಾಕಂತಂದರೆ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇರುತ್ತೆ. ಒಂದು ಊಹೆ ಇದು ಅಷ್ಟೇ. ಆ, ಉಳಿದಂತೆ ಜಿ ಪಿ ಟಿಗಳಿಗೆ ಇದು ಸ್ವಲ್ಪ ಭಾಳಷ್ಟು ಹುದ್ದೆಗಳು ಬರುವಂಥ ಚಾನ್ಸ್ ಇದೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಪ್ರೌಢಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ, ಇಲ್ಲಿ ಪ್ರೌಢಶಾಲಾ ಶಿಕ್ಷಕರು ಸಂಬಂಧಪಟ್ಟಂತೆ ಇಲ್ಲಿ ಆಲ್ರೆಡಿಯಾಗಿ ಎರಡೂವರೆ ಸಾವಿರ ಹುದ್ದೆಗಳನ್ನು ನೇಮಕ ಮಾಡ್ಕೋತೀವಿ, ಎರಡೂವರೆ ಸಾವಿರ ಅನುಮತಿ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಹೀಗಾಗಿ ಅದರಲ್ಲೂ ಅಷ್ಟು ತುಂಬಿಕೊಂಡ್ರೂ ಸಹಿತ ನಿಯರೆಸ್ಟಾಗಿ ಸುಮಾರು ಒಂದು ಆ, ಏಳು ಸಾವಿರದಷ್ಟು ಹುದ್ದೆಗಳು ಖಾಲಿ ಇರ್ತವೆ. ಓಕೆ, ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಪದವಿ ಪೂರ್ವ ಉಪನ್ಯಾಸಕರ ನೇಮಕಾತಿ ಅಂತ ಬರುತ್ತೆ. ಇಲ್ಲಿ ಪದವಿ ಪೂರ್ವ ಉಪನ್ಯಾಸಕರ ನೇಮಕಾತಿಯಲ್ಲೂ ಸಹಿತ ಆ, ಇಷ್ಟು ಹುದ್ದೆಗಳು, ಮೂರು ಸಾವಿರದ ನಾಲ್ಕುನೂರ ಒಂಬೈನೂರ ನಲವತ್ತೊಂದು ಹುದ್ದೆಗಳು ಖಾಲಿದ್ದಾವೆ. ಇದರಲ್ಲಿ ಈಗ ಆಲ್ರೆಡಿಯಾಗಿ ಎಂಟುನೂರ ಎಂಬತ್ತು ಹುದ್ದೆಗಳನ್ನು ಆರ್ಥಿಕ ಇಲಾಖೆಯವರು ಅನುಮೋದನೆಯನ್ನು ಕೊಟ್ಟಿದ್ದಾರೆ.
ತುಂಬಿಕೊಂಡಿಲ್ಲ, ಯಾಕೋ ತುಂಬಿಕೊಂಡಿಲ್ಲ. ಇದಕ್ಕೆ ಪ್ಲಸ್ ಕೆಲವೊಂದಿಷ್ಟು ಹುದ್ದೆಗಳನ್ನು ಆ್ಯಡ್ ಮಾಡ್ತೀವಿ, ಆರ್ಥಿಕ ಇಲಾಖೆಯ ಅನುಮೋದನೆ ಪಡೆದು ಕಾಲ್ ಮಾಡ್ತೀವಿ ಅಂತೇಳಿ ಶಿಕ್ಷಣ ಸಚಿವರು ಪದೇ ಪದೇ ಹೇಳ್ತಿದ್ದಾರೆ. ಅಂದರೆ ಒಟ್ಟಾರೆಯಾಗಿ ಪ್ರಾಥಮಿಕ ಶಾಲೆಗಳಲ್ಲಿ, ಓಕೆ, ಪ್ರಾಥಮಿಕ ಶಾಲೆಗಳಲ್ಲಿ ನಲವತ್ತಾರು ಸಾವಿರ, ಪ್ರೌಢಶಾಲೆಗಳಲ್ಲಿ ಹತ್ತು ಸಾವಿರ ಮತ್ತು ಪದವಿ ಪೂರ್ವ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ ಮೂರು ಸಾವಿರದ ನಾಲ್ಕುನೂರ ನಲವತ್ತೊಂದು ಹುದ್ದೆಗಳು. ಇವೆಲ್ಲವೂ ಸೇರಿದಾಗ ಸುಮಾರು ಅರವತ್ತು ಸಾವಿರ ಶಿಕ್ಷಕರ ಹುದ್ದೆ, ಪ್ರಾಥಮಿಕದಿಂದ ಪಿ ಯುವರೆಗೆ ಅರವತ್ತು ಸಾವಿರ ಶಿಕ್ಷಕರ ಹುದ್ದೆಗಳು ಖಾಲಿ ಇರ್ತವೆ. ಮುಂದಿನ ದಿನಗಳಲ್ಲಿ ಇವರು ಏನು ಮಾಡ್ಬೋದು, ಆರ್ಥಿಕ ಇಲಾಖೆ ಅನುಮೋದನೆಯನ್ನು ಪಡ್ಕೊಂಡು ತುಂಬಿಕೊಳ್ಳುವಂಥ ಚಾನ್ಸಸ್ ಇದೆ. Okay, thank you.